A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತರಿಗೆ ಎರಡು ವರ್ಷದ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣ ಬಿಡುಗಡೆ ಮಾಡಲು ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ. ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರಿಗೆ ವಿವಿಧ ಬೆಳೆಗೆ ತುಂಬಿದ ಹಣ ಎರಡು ವರ್ಷ ಕಳೆದರೂ ಕೂಡ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣ ರೈತರ ಖಾತೆಗೆ ಇಲ್ಲಿಯ ತನಕ ಜಮಾವಣೆ ಆಗಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಎರಡು ವರ್ಷದ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿ ರೈತರ ಖಾತೆಗೆ ಜಮಾವಣೆ ಮಾಡುವಂತೆ ರೈತರು ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಆಗ್ರಹಿಸಿ ಯಲಬುರ್ಗಾ ತಹಶೀಲ್ದಾರರಾದ ಬಸವರಾಜ ತನ್ನಳ್ಳಿ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ಯಲಬುರ್ಗಾ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿಯನ್ನು ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ತಹಶೀಲ್ದಾರರಾದ ಬಸವರಾಜ ತನ್ನಳ್ಳಿ ಅವರು ಈ ಮನವಿ ಪತ್ರವನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳುಹಿಸಿಕೊಡುವುದಾಗಿ ತಹಶೀಲ್ದಾರರಾದ ಬಸವರಾಜ ತನ್ನಳ್ಳಿ ಅವರು ಭರವಸೆ ನೀಡಿದರು. ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಶಂಕರಪ್ಪ ಹೊಕ್ಕಳದ, ಮಾರುತಿ ಮರಡಿ, ಯಲ್ಲಪ್ಪ ಬಾಬರಿ, ಶರಣಪ್ಪ ಕಲ್ಲಪ್ಪ ಬನ್ನಿಕೊಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗಾಗಲೇ ಬೆಳೆ ಎರಡು ವರ್ಷ ಕಳೆದ್ರು ಎರಡು ವರ್ಷ ಕಳೆದ್ರು ಯಾರಿಗೂ ಏನು ಜಿಲ್ಲೆದಾಗ ಬೆಳೆ ಬಂದಿರೋಲ್ಲ.
ಜಯವಾಗಲಿ, ಜಯವಾಗಲಿ.
ಅದ್ರ ಜೊತೆಯಲ್ಲೇ ಸರ್ಕಾರ, ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಕೋಟಿನ ರೂಪಾಯಿನ ಪರಿಹಾರ ಪರಿಹಾರ ಕೊಡ್ರಿ ರೈತರಿಗೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಬಂದೈತೆ. ಆದ್ರೆ ಅದನ್ನ ಅಷ್ಟು ಹಾಕಿದ್ರು ಒಬ್ಬ ರೈತರಿಗೆ ಬಂದ್ರು ಇನ್ನೊಬ್ಬ ರೈತರಿಗೆ ತಲುಪಿಲ್ಲ. ಆದ್ರೆ ಕೂಡಲೇ ಎಲ್ಲ ರೈತರಿಗೆ ಪರಿಶೀ ಸರ್ಕಾರ ಒಂದು ಪರಿಶೀಲನೆ ಮಾಡಿ ಎಲ್ಲ ರೈತರಿಗೆ ಮುಖ ಅಂತಾಗ ಆ ಎಲ್ಲ ರೈತರಿಗೇನು ಪರಿಹಾರ ಕೂಡ ಹಾಕ್ಬೇಕು, ಈ ಬೆಳೆ ಜೊತೆಯಲ್ಲಿ ಪರಿಹಾರ ಕೂಡ ಹಾಕ್ಬೇಕು ಅಂತಂದು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಎಲ್ಲಿ ಕಳಿಸ್ತಾರೆ ಅವ್ರು ಹೇಳ್ಬೇಕು. ಎರಡು ವರ್ಷ ಆಯ್ತು. ಈಗ ರೈತರಿಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ರೈತರಿಗೆ ಬರ ಪರಿಹಾರನೂ ಹಾಕಲಿಲ್ಲ. ಕೇಂದ್ರ ಸರ್ಕಾರ ಮೂರು ವರ್ಷ ಎಲೆಕ್ಷನ್ ಮುಂಚಿತವಾಗಿ ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಾಕಿದ್ರು. ಮೂರುವರೆ ಸಾವಿರ ಕೋಟಿ ಹಾಕಿದ್ರು ಅಂದ್ರೂ ಅವ್ರಿಗೆ ರೈತರಿಗೆ ಹಾಕಿ ರಾಜ್ಯ ಸರ್ಕಾರ ಹಾಕಿದ್ರು. ಒಬ್ರಿಗೆ ಬಂದ್ರೆ ಇನ್ನೊಬ್ರಿಗೆ ಬರಲಿಲ್ಲ. ಅದನ್ನ ಯಾರಿಗೆ ಬಂದಿಲ್ಲ ಏನು ಅನ್ನೋದು ಪರಿಶೀಲನೆ ಮಾಡಿ ಅವ್ರಿಗೆಲ್ಲರಿಗೆ ಬರ ಪರಿಹಾರ ಮುಟ್ಟ ಅಂತಾಗ ಸರ್ಕಾರ ಬರ ಪರಿಹಾರ ಹಾಕ್ಬೇಕು. ಎರಡು ವರ್ಷ ಬೆಳೆ ವಿಮೆ ಬಂದಿಲ್ಲ. ಬೆಳೆ ವಿಮೆ ಯಾವುದು ತುಂಬಿದ್ರೆ ಬರೇ ತುಂಬೋದಾಟ ಆಗೈತಿ. ಹತ್ತು ಪೈಸೆ ಇವತ್ತು ರೈತರ ಖಾತೆ ಜಮಾವಣೆ ಆಗಿಲ್ಲ. ಇವತ್ತು ಆ ರೈತರಿಗೆ ಬೆಳೆ ವಿಮೆನೂ ಹಾಗೂ ಬರ ಪರಿಹಾರನ ಇವತ್ತು ಕೂಡಲೇ ಹಾಕ್ಬೇಕಂತಂದು ನಾವು ಮಾನ್ಯ ಯಲಬುರ್ಗಾ ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಪತ್ರನ ಇವತ್ತು ಸಲ್ಲಿಸೀವಿ. ಆ ಮನವಿ ಪತ್ರ ಪ್ರಕಾರ ಶೀಘ್ರದಲ್ಲಿ ಒಂದು ಇದು ಸರ್ಕಾರ ಪ ಹೆಚ್ಚತ್ತು ಒಂದು ಶೀಘ್ರ ಒಂದು ವಾರ ಹದಿನೈದು ದಿನದೊಳಗೆ ಅದನ್ನ ಬರ ಪರಿಹಾರ ಹಾಗೂ ಬೆಳೆ ವಿಮೆ ಬಿಡುಗಡೆ ಮಾಡ್ಬೇಕಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ. ಧನ್ಯವಾದಗಳು.
ಮಾನ್ಯ ಮಾಧ್ಯಮ ಮಿತ್ರರಿಗೆ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗ ಎರಡು ವರ್ಷ ಆಯ್ತು, ಇದು ರೈತರಿಗೆ ಯಾವುದು ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಕೆಲವರಿಗೆ ಬಂದು ಕೆಲವರಿಗೆ ಬರಲಿಲ್ಲ. ಇದು ಅ- ಅನಾವಶ್ಯಕವಾಗಿ ರೈತ ತುಂಬಿದಂತ ಬೆಳೆಗೆ ಮಾತ್ರ ಬೆಳೆ ವಿಮೆ ಇಲ್ಲಿವರೆಗೆ ಆದ್ರೂ ಬಂದಿಲ್ರಿ.
ಆದಷ್ಟು ಬೇಗ ಸರ್ಕಾರ ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆಯನ್ನು ಅನುಕೂಲ ಮಾಡಿಕೊಟ್ರೆ ರೈತ ಸ್ವಲ್ಪ ಎಷ್ಟಲ್ಲಿ ಎಷ್ಟು ಜೀವನ ಸಾಗ್ಸಕ ಮುಂದೆ ಬರ್ತಾನೆ. ಇಲ್ಲ ಅಂತ ಅಂತಂದ್ರೆ ಇದ್ದು ಸರ್ಕಾರ ಇದ್ದು ಸತ್ಕತಿ ಆಗುತ್ತೆ ನಮ್ಗೆ, ನಮ್ಮ ಪಾಲಿಗೆ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಂಕರಪ್ಪ ಒಕ್ಕಳದಂತಂದು, ಸಾಕಿನ್ ಚಿಕನ್ ಕೊಪ್ಪ.